Health camp ನಡೀತಾ ಇದೆ. This a very important occasion.
ತಪಾಸಣೆಯ ಜೊತೆಗೆ ಉಚಿತ ಒಂದು ಮೆಡಿಸಿನ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ.
ಶಾಲೆನಲ್ಲಿ ಇದು ಹೆಲ್ತ್ ಕ್ಯಾಂಪ್ ಶುರು ಮಾಡ್ತೀವಿ ರೆಗ್ಯುಲರ್ ಬೇಸಿಸ್ನಲ್ಲಿ.
ಮೂಲ ಉದ್ದೇಶ ಏನಂದ್ರೆ, ಯಾರಿಗೆ ಯಾವುದೇ ರೀತಿಯ ಒಂದು ರೋಗ ಅಥವಾ ಕುಂದುಕೊರತೆ ಇರಲಿ, ಕಷ್ಟಗಳನ್ನು ಆ ರೋಗಗಳನ್ನು ನಿವಾರಿಸಲಿಕ್ಕೆ.
ಇವ್ರು ಮಾಡ್ತಾ ಇರೋ ಸಂಸ್ಥೆಗೆ ಒಳ್ಳೇದಾಗಲಿ.
ಅದರಲ್ಲಿ ಜಿಗಣಿಯಲ್ಲಿ ಪೊಲ್ಯೂಷನ್ಸ್ ಜಾಸ್ತಿ ಇದೆ, ಆರೋಗ್ಯ ಕೆಡ್ತಾ ಇರೋದ್ರಿಂದ ಅವರು ತುಂಬ ಆಲೋಚನೆ ಮಾಡಿ ಕೆ ಟಿ ಎಫ್ ಸಂಸ್ಥೆಯವರು.
ನಾವು ಇದ್ರ ಬಗ್ಗೆ ಅರಿವು ಮೂಡಿಸಿದಾಗ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ವೈದ್ಯೋ ನಾರಾಯಣ ಹರಿ ಅಂತೇಳಿ ನಾವು ಒಂದು ಕಾಲದಲ್ಲಿ ಕರಿತಾ ಇದ್ವಿ. ಇವತ್ತು ಆಸ್ಪತ್ರೆಗಳಿಗೆ ಹೋಗೋದಿಕ್ಕೆ ಜನ ಹಿಂಜರಿತಾ ಇದ್ದಾರೆ. ಆಸ್ಪತ್ರೆಗಳೆಲ್ಲವೂ ಕೂಡ ವಾಣಿಜ್ಯೀಕರಣ ಆಗಿದೆ, ಅಂದ್ರೆ ಕಮರ್ಷಿಯಲೈಸೇಷನ್ ಆಗಿದೆ. ಹಾಗಾಗಿ ಎಲ್ಲಿ ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರಗಳು ನಡೆಯುತ್ತವೆಯೋ ಅಲ್ಲಿ ಬಡವರೆಲ್ಲರೂ ಕೂಡ ಉಚಿತವಾಗಿ ತಮ್ಮ ಆರೋಗ್ಯಗಳನ್ನ ತಪಾಸಣೆ ಮಾಡಿಸ್ಕೊಳ್ತಾರೆ. ಹಾಗೆಯೇ ಅವರಿಗೆ ಯಾವುದಾದ್ರೂ ಗಂಭೀರವಾದಂಥ ಸಮಸ್ಯೆ ಇದ್ರೆ ಯಾರು ಆ ಒಂದು ಉಚಿತವಾದಂಥ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಆಯೋಜಿಸುತ್ತಾರೆ ಅವರೇ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾರೆ. ಇನ್ನು ಕೊರೋನಾ ಸಂದರ್ಭದಲ್ಲಿ ಯಾವಾಗ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತ ಒಂದರ ಸಂದರ್ಭದಲ್ಲಿ ಕೊರೋನಾ ಭೀಕರವಾಗಿ ಇಡೀ ಜಗತ್ತನ್ನೇ ಕಾಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಕೊನೆಯಲ್ಲಿ ಚೈನಾದಲ್ಲಿ ಆರಂಭವಾದರೂ ಕೂಡ ಇಪ್ಪತ್ತಕ್ಕೆ ನಮ್ಮೆಲ್ಲರಿಗೂ ಬಂದು ಆವರಿಸಿತ್ತು. ಆ ಒಂದು ಸಂದರ್ಭವನ್ನ ಎದುರಿಸಿದ್ದೇ ಮಹಾನ್ ಸವಾಲಾಗಿತ್ತು. ಆ ಒಂದು ಸಂದರ್ಭದಲ್ಲಿಯೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನಲ್ಲಿ ಎನೇಬಲರ್ಸ್ ಯುನೈಟೆಡ್ ವತಿಯಿಂದ ಹಸಿದ ಹೊಟ್ಟೆಗಳಿಗೆ, ಅಂದ್ರೆ ಕೊರೋನಾಗಿಂತ ಭೀಕರವಾಗಿ ಕಾಡಿದಂತಹ ಸಮಸ್ಯೆಯ ಹೊಟ್ಟೆ ಹಸಿವು, ಅದನ್ನ ಸಮರ್ಥವಾಗಿ ನಿರ್ವಹಿಸಲು ಎನೇಬಲರ್ಸ್ ಯುನೈಟೆಡ್ ಇಂಡಿಯಾದವರು ನಮಗೆ ಸಹಾಯವನ್ನು ಮಾಡಿದ್ದರು. ಅವರದ್ದೇ ಸಂಸ್ಥೆ ಮತ್ತು ಕೆ ಟಿ ಟಿ ಎಂ ಸಂಸ್ಥೆ ವತಿಯಿಂದ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರವನ್ನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿ ಆಯೋಜಿಸಲಾಗಿತ್ತು. ಪ್ರತಿ ವರ್ಷವೂ ಕೂಡ ಈ ಒಂದು ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಆಯೋಜಿಸಲಾಗುತ್ತಿದೆ. ಎಂದಿನಂತೆ ಈ ವರ್ಷವೂ ಕೂಡ ಜಿಗಣಿ ಪುರಸಭೆಯ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಗಣಿ ಪುರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಅರುಣಾಕುಮಾರಿ ಪ್ರಹ್ಲಾದ್ ರೆಡ್ಡಿರವರು, ಉಪಾಧ್ಯಕ್ಷರಾದಂತಹ ಸವಿತಾ ಮುರಳೀರವರ ನೇತೃತ್ವದಲ್ಲಿ, ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಯುನೈಟೆಡ್ ಎನೇಬಲರ್ಸ್ ವತಿಯಿಂದ ಆಗಮಿಸಿದ್ದಂತಹ ಪ್ರವೀಣ್ ರವರು, ಡಾಕ್ಟರ್ ಮಧುಸೂದನ್ ರವರು ಹಾಗೂ ಅಶ್ವಿನ್ ರವರು, ಚೇತನ್, ಮುರಳಿ ಮುಂತಾದವರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಕೆ ಟಿ ಟಿ ಎಂ ಸಂಸ್ಥೆಯ ಟಿ ಆರ್ ನಾಗರಾಜ್, ಎಸ್ ಬಾಲನ್, ಹಾಗೆ ಎಂ ಪ್ರವೀಣ್, ಡಾಕ್ಟರ್ ಮಧುಸೂದನ್, ಈಶ್ವರ್, ಕೃಷ್ಣಕುಮಾರ್, ವಾಸುದೇವ್ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಆರೋಗ್ಯ ತಪಾಸಣಾ ಶಿಬಿರದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಇವತ್ತು ಆರೋಗ್ಯವನ್ನ ಕಾಪಾಡಿಕೊಳ್ಳುವುದೇ ಒಂದು ಸಮಸ್ಯೆ ಆಗಿದೆ. ಅದನ್ನ ಸದೃಢವಾಗಿ ಎದುರಿಸದ ಹೊರತು ನಾವೆಲ್ಲರೂ ಕೂಡ ಬದುಕು ಉಳಿಯುವುದೇ ಒಂದು ಸವಾಲಾಗಿರ್ತದೆ. ಇಂತಹ ಒಂದು ಸವಾಲನ್ನ ಎದುರಿಸಿ ನಾವೆಲ್ಲರೂ ಕೂಡ ಇವತ್ತು ಜೀವನವನ್ನ ನಡೆಸ್ತಾ ಇದ್ದೇವೆ. ಹಾಗಾಗಿಯೇ ಜಿಗಣಿಯಲ್ಲಿ ಆಯೋಜಿಸಲಾಗಿದ್ದಂತಹ ಕೆ ಟಿ ಟಿ ಎಂ ಜಿಗಣಿ ಪುರಸಭೆ ಮತ್ತು ENABERS ಯುನೈಟೆಡ್ ವತಿಯಿಂದ ಈ ಒಂದು ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಎಲ್ಲರೂ ಆಗಮಿಸಿದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಗಣ್ಯರೆಲ್ಲರೂ ಕೂಡ ಮಾತನಾಡಿದ್ದು ಹೀಗೆ.
ನಾವು ಇವಾಗ with the help of K T M, of course.
ಮಾಡ್ಕೋಬೇಕು. ಅದೆಲ್ಲ ಇಲ್ಲಿ ಅವ್ರು ಫ್ರೀಯಾಗಿ ಮಾಡ್ತಾ ಇರೋದನ್ನ ಇಂಥ ಅವಕಾಶಗಳು ಸಿಕ್ಕೋದೇ ಅಪರೂಪ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ನೀವು ಆರೋಗ್ಯವಾಗಿರಬೇಕು. ಕೆ ಟಿ ಟಿ ಎಮ್ ಅವರಿಗೆ ಮತ್ತು ಮೊದಲನೇದಾಗಿ ವಂದನೆಗಳು. ಹಾಗೂ ಇದಕ್ಕೆ ನಮ್ಮ ಪುರಸಭೆ ಸದಸ್ಯರಾದಂಥ ಪ್ರವೀಣ್ರವರು ಇರ್ಬೋದು, ಅವರು ಇರ್ಬೋದು, ಇವರೆಲ್ಲ ಮುಂದೆ ನಿಂತ್ಕೊಂಡು ಈ ಕೆಲಸ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ.
ಇದ್ದಾರೆ. ಎಲ್ಲರೂ ಇದನ್ನ ಉಪಯೋಗಿಸ್ಕೊಬೇಕು. ಹಾಗೆ ಕೆ ಟಿ ಎಂ ಸಂಸ್ಥೆಯವರು ಈ ಥರ ಉಚಿ ಉಚಿತ ಆರೋಗ್ಯ ಶಿಬಿರಗಳನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಜಿಗಣಿಯಲ್ಲಿ ಎಲ್ಲ ವಾರ್ಡ್ಗೂ ಈ ಪ್ರಚಾರ ಮಾಡಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿ ಜನರಿಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಈ ಶಿಬಿರ.
ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಒತ್ತು ತುಂಬಾ ಕೊಡಬೇಕು. ಅದನ್ನ ಶಿಕ್ಷಣಕ್ಕೆ ಒತ್ತು ಮತ್ತೆ ಆರೋಗ್ಯಕ್ಕೆ ಒತ್ತು ಕೊಡ್ತಾರಂತ ಕೆ ಟಿ ಎಂ ಸಂಸ್ಥೆಗೆ ನನ್ನ ಅವರ ಪಾದಕ್ಕೆ ನಮಿಸ್ತೀನಿ ನಾನು. ಯಾಕಂದ್ರೆ ನಿಮ್ಗೆ ನಿಮ್ಮೆಲ್ಲರಿಗೂ ಹೇಳೋದು ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಶಾಲೆ ಒಂದು ಕಟ್ಟಡ ಕಟ್ಕೊಡ್ತಿದ್ದಾರೆ ಇದೇ ಕೆ ಟಿ ಎಂ ಅವರು. ಅದಕ್ಕೆ ಮುಂದಾಳತ್ವ ನಮ್ಮ ಗಿರಿ ಮತ್ತೆ ನಮ್ಮ ರವಿ ನಾವೆಲ್ಲ ಇದ್ದೀವಿ. ಹದಿನೈದು ಕಟ್ಟಡ, ಹದಿನೈದು ಆಕ್ಚುಲಿ ರೂಮ್ಸು, ಒಂದು ಸಭಾಂಗಣ ಒಂದು ಕಟ್ಸ್ಕೊಡ್ತಿದ್ದಾರೆ. ಎಲ್ಲ ಅಪ್ರೂವಲ್ ಎಲ್ಲ ಆಗ್ತಾ ಇದೆ, ನಡೀತಾ ಇದೆ, ಅವ್ರು ಕಟ್ಸ್ಕೊಡ್ತಿದ್ದಾರೆ. ಅದಕ್ಕಾಗಿ ಅವ್ರಿಗೂ ಪಾದಕ್ಕೆ ನಮಸ್ತಾನೆ. ಮತ್ತೆ ಆರೋಗ್ಯ ಶಿಬಿರ ಇನ್ನೂ ದೊಡ್ಡ ಮಟ್ಟಕ್ಕೆ ಆಕ್ಚುಲಿ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತಾರೆ.
ಮಾಡಿದಾಗ ಆ ರೀತಿ ತೊಂದರೆಗಳು ನಮ್ಮಲ್ಲಿ ಇಲ್ಲ. ಇನ್ನು ವಿರೂಪಾಕ್ಷರ ಒಂದು ಸೆಕೆಂಡ್, ನಮ್ಮ ಒಂದು ಜಿಗಣಿ ಪುರಸಭೆಯ ಸ್ವಚ್ಛತೆಯಲ್ಲಿ ಇಡೀ karnataka ದಲ್ಲೇ ನಂಬರ್ ಒನ್ ಸ್ವಚ್ಛತಾ ಪುರಸಭೆಯಾಗಿ ಮಾಡಬೇಕು ಅಂತ ವಿನಂತಿ ನಮ್ಮ ಅಧ್ಯಕ್ಷರಲ್ಲಿ ಮತ್ತು ನಮ್ಮ ಮೇಡಮ್ ಅವರು ಬಂದಿದ್ದಾರೆ, ವಿರೂಪಾಕ್ಷರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಪ್ಲಸ್ ಆರ್ಡ್ರಾದ್ರು ಅಂದ್ಕೊಳ್ಳಿ, ಏನಾದ್ರು ಅಂದ್ಕೊಳ್ಳಿ, ನಾನು ಒಬ್ಬ ಪುರಸಭಾ ಸದಸ್ಯನಾಗಿ ವಿಶೇಷವಾಗಿ ಈ ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದಾಗ ಇಲ್ಲಿ ಸುಮಾರು ನೂರಾರು ಜನ ಸೇರೋರೆ ಇನ್ನು.
ಹೆಲ್ತ್ ಅಂತ ಅಲ್ಲ, ಎಜುಕೇಶನ್ಗೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ ಅವರು. ನಾವ್ ಯಾವುದೇ ಕೆಲಸ ಕೇಳಿದ್ರು ಇಲ್ಲ ಅನ್ನಲ್ಲ. ಸಿ ಎಸ್ ಆರ್ ಫಂಡ್ ಅನ್ನೋದು ನಮ್ ಜಿಗ್ನಿಗೆ ಒಂದು ವರದಾನ ಆಗ್ಬಿಟ್ಟಿದೆ. So C S R fund development ಅನ್ಬೋದು. So C S R fund ಅಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಡ್ತಾ ಇದ್ದಾರೆ. ಬಟ್ ನಮ್ಮ ಕೆ ಟಿ ಟಿ ಎಂ ಕಂಪ್ನಿಗೆ ನಾನು ತುಂಬ ಹೃದಯ.
ಆರೋಗ್ಯ ಈಗಿನ ದಿನಗಳಲ್ಲಿ ಎಲ್ಲರೂ ದುಡಿಮೆ ಮಾಡ್ತಾರೆ, ಆದರೆ ಆರೋಗ್ಯ ಇರಲ್ಲ. ಅದರಿಂದ ಆರೋಗ್ಯ ಕಾಪಾಡಿಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಅದರಿಂದ ಈ ಥರ ಕ್ಯಾಂಪ್ಗಳು ಸಾರ್ವಜನಿಕರ ಸಾರ್ವಜನಿಕರಿಗೆ ಅನುಕೂಲವಾಗತಕ್ಕಂಥ ಕ್ಯಾಂಪ್ಗಳು ಇನ್ನೂ ಮಾಡಲಿ ಹಾಗೂ ಆರೋಗ್ಯ, ಶಿಕ್ಷಣ, ವಸತಿ.
ಹೊಣೆಗಾರಿಕೆ ಅಡಿಯಲ್ಲಿ ಆರೋಗ್ಯ ಮತ್ತು ಶೈಕ್ಷಣಿಕ ಮತ್ತು ಒಂದು ಈ ಒಂದು ಪರಿಸರ ಸಂಬಂಧಪಟ್ಟಂತ ಸಾಕಷ್ಟು ವಿಷಯಗಳಲ್ಲಿ ಕೆ ಟಿ ಟಿ ಎಂ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ. ಕೆರೆಗಳ ಅಭಿವೃದ್ಧಿ ಪಡಿಸುವಂಥದ್ದಾಗಿರ್ಬೋದು ಮತ್ತು ಶೈಕ್ಷಣಿಕ ವಿಭಾಗದಲ್ಲಿ ಶಾಲೆಗಳನ್ನ ಕಟ್ಟಿಕೊಡುವಂಥದ್ದಾಗಿರ್ಬೋದು ಮತ್ತು ಆರೋಗ್ಯ ಬಹಳ ಮುಖ್ಯವಾದಂಥದ್ದು ಆರೋಗ್ಯ. ಸೊ ಈ ಒಂದು ಆರೋಗ್ಯದ ವಿಷಯದಲ್ಲಿ ಸಾಕಷ್ಟು ಕ್ಯಾಂಪ್ಗಳನ್ನ ಮಾಡುವ ಮುಖಾಂತರ.
ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಜಿಗಣಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಿಗೂ ಸಹ ಆಟಿಕೆಗಳನ್ನ ಕೊಟ್ಟಿದ್ದಾರೆ. ಆ, ಇಲ್ಲಿರ್ತಕ್ಕಂಥ ಎಲ್ಲ ಕೌನ್ಸಿಲರ್ ಗಮನಕ್ಕೆ ಬಂದಿದೆ ಅನ್ಕೊಂತೀನಿ. ಅದು ಪ್ರತಿಯೊಂದು ಅಂಗನವಾಡಿ ಕೇಂದ್ರಕ್ಕೂ ಸಹ ಆಟಿಕೆಗಳು ಕೊಟ್ಟಿದ್ದಾರೆ. ಆಮೇಲೆ ಆ, ಸರ್ಕಾರಿ ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಪೇಂಟಿಂಗ್ ಮಾಡಿಸ್ಕೊಟ್ಟಿದ್ದಾರೆ. ಸೊ ಈ ರೀತಿಯ ಹತ್ತು ಹಲವು ಕಾರ್ಯ ಯೋಜನೆಗಳನ್ನ ರೂಪಿಸ್ಕೊಳ್ತಾ ಬರ್ತಾ ಇದ್ದಾರೆ. ಆ, ಕುಮುದ ಮೇಡಮ್, ಅಮುದ ಮೇಡಮ್ ಹೇಳ್ದಂಗೆ ಜಿಗಣಿಗೆ ಒಂದು ಸಿ ಎಸ್ ಆರ್ ಯೋಜನೆ ಒಂದು ವರದಾನ. ಆಕ್ಚುಲಿ ತಾವೆಲ್ಲ ಇನಿಷಿಯೇಟ್ ತಗೊಂಡು ನಮ್ಮ ಜಿಗಣಿ ಭಾಗದ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ.
ಈ ಒಂದು ಜಿಗಣಿ ಪುರಸಭೆಯ ಸದಸ್ಯರಾದಂತಹ ಗಿರೀಶ್, ಹಾಗೆಯೇ ನಿಕಟಪೂರ್ವ ಸದಸ್ಯರಾದಂತಹ ಪ್ರವೀಣ್, ಹಾಗೆ ಫ್ಯಾನ್ಸಿ ರಮೇಶ್, ಜಿಗಣಿ ವಿನೋದ್, ಕೆಟಿಟಿಎಂ ಸಂಸ್ಥೆಯ ಟಿ ಆರ್ ನಾಗರಾಜ್, ಎಸ್ ಬಾಲನ್ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಯುನೈಟೆಡ್ ಎನೇಬಲರ್ಸ್ ವತಿಯಿಂದ ಅಶ್ವಿನ್ ರವರು, ಚೇತನ್ ರವರು ಭಾಗವಹಿಸಿದರು. ಈ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
Enablers United. I have Ashwin, Dharmender, Girish ಎಲ್ಲ ಇದ್ದಾರೆ ನಮ್ಮ ಜೊತೆಯಲ್ಲಿ, ಪ್ರವೀಣ್. ಇವತ್ತು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. This a very important occasion. ಇದು ಸಾಲಿನಲ್ಲಿ ವರ್ಷನಲ್ಲಿ ಎರಡು ಸತಿ ಮಾಡ್ತೀವಿ ಕೆ ಟಿ ಟಿ ಎಮ್ ಜೊತೆ. ಇವಾಗ ಕೆ ಟಿ ಟಿ ಎಮ್ ಜೊತೆ ಇನ್ನೊಂದು ಪ್ಲ್ಯಾನ್ ಇದೆ, ಶಾಲೆನಲ್ಲಿ ಇದು ಹೆಲ್ತ್ ಕ್ಯಾಂಪ್ ಶುರು ಮಾಡ್ತೀವಿ ರೆಗ್ಯುಲರ್ ಬೇಸಿಸ್ನಲ್ಲಿ ಮಕ್ಕಳದ್ದು ಮಾನಿಟ್ರಿಂಗ್ ಮಾಡೋಕ್ಕೆ. ಅದು ನೋಡ್ತಾ ಇದ್ದೀವಿ. This is a good social initiative. ಇದು ಕೆ ಟಿ ಟಿ ಎಮ್ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂಚೆನೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಕೋವಿಡ್ ಟೈಮ್ನಲ್ಲಿ. And then of course I have to thank our team ಎಲ್ಲ, ಕಣ್ಣನ್ ಸರ್, ಅಶ್ವಿನ್, ಧರ್ಮೇಂದರ್ ಭಾಯ್ ಇಲ್ಲಿ ಎಲ್ಲ ಜ ಕ್ಯಾಂಪ್ಸ್ನಲ್ಲಿ ಕೋವಿಡ್ ಟೈಮ್ನಲ್ಲಿ ಭಾಳ ಸಪೋರ್ಟ್ ಮಾಡಿದ್ದಾರೆ. And of course we have Hamsa ma'am, Bhavya, Manju, Harish, and of course the people of Jigani, people of Anekal. ಇಲ್ಲಿ ಭಾಳ ಪ್ರೀತಿ ಮಾಡ್ತಾರೆ ಜನ.
ಶಿಬಿರ ಬೇರೆ ಆರೋಗ್ಯ ಶಿಬಿರಗಳಿಗಿಂತ ವಿಭಿನ್ನವಾಗಿ ಪ್ರತಿ ಬಾರಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ತಪಾಸಣೆ ಜೊತೆಗೆ ಉಚಿತ ಒಂದು ಮೆಡಿಸಿನ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಈ ಭಾಗದಲ್ಲಿ ಅವರ ಒಂದು ನಡ್ಸ್ಕೊಂಬಂದಿರತಕ್ಕಂಥ ಒಂದು ಸಿ ಎಸ್ ಆರ್ ಯೋಜನೆಯಲ್ಲಿ ಏನು ಆರೋಗ್ಯ, ಶಿಕ್ಷಣ ಮತ್ತು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಏನು ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ, ಅದು ಈ ಭಾಗದ ಜನಗಳಿಗೆ ವರದಾನ ಆಗಿರು ಆಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಅವರ ಒಂದು ಈ ಒಂದು ಕಾರ್ಯಯೋಜನೆಗಳು ಹೀಗೆ ಮುಂದುವರ್ಕೊಂಡು ಹೋಗಲಿ, ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಾದಂಥ ಹೆಲ್ತ್ ಕ್ಯಾಂಪ್ಗಳು ನಡೆಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಅದನ್ನು ಆರೋಗ್ಯ ಶಿಬಿರ ಇರ್ಬೋದು, ಈಗ ಸಿ ಎಸ್ ಆರ್ ಫಂಡಲ್ಲಿ ಅವರು ಶಾಲಾ ಕಟ್ಟಡಗಳು ಕಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲ ಭಾಳ ಒಳ್ಳೆಯದು.
ವಾಟರ್ ಟ್ಯಾಂಕು
ಆದರೆ ಅವ್ರು ಮಾಡೋಕೆ ರೆಡಿ ಇದ್ದರು ನಮ್ಮ ಜನ ಉಪಯೋಗ ಪಡಿಸ್ಕೊಳ್ಳೋಕ್ಕೆ ಇವ್ರು ಮಾಡ್ತಾ ಇರೋ ಸಂಸ್ಥೆಗೆ ಒಳ್ಳೆಯದಾಗಲಿ. ಇವರೆಲ್ಲ ಮುಂದೆ ನಿಂತ್ಕೊಂಡು ನಮ್ಮ ಹುಡುಗರು, ನಮ್ಮ ಪುರಸಭೆ ಸದಸ್ಯರು ಪ್ರವೀಣ್ ಇರ್ಬೋದು, ನಮ್ಮ ಗಿರಿ ಇರ್ಬೋದು, ಇದಕ್ಕೆಲ್ಲ ಪಾಪ ಅವರು ಸಾಥ್ ಕೊಟ್ಟು ಎಲ್ಲ ಸಹಕಾರ ಮಾಡ್ತಾಯಿದ್ದಾರೆ.
ಪ್ರವೀಣ್ ಆಗಲಿ, ಗಿರೀಶ್ ಆಗಲಿ, ಗಿರೀಶ್ ಆಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ಕಿರ್ಲೋಸ್ಕರ್ ಸಂಸ್ಥೆ ಇನ್ನೂ ದೊಡ್ಡ ಸಂಸ್ಥೆ ಆಗಿ ಬೆಳೆದು ಇನ್ನೂ ಸಾಕಷ್ಟು ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ.
ಕೆ ಟಿ ಟಿ ಎಂ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಸೊ ಇದೇ ರೀತಿ ನಾವು ವರ್ಷಾನುವರ್ಷ ನಾವು ಜಿಗಣಿ ಸ್ಥಳದಲ್ಲಿ ಈ ಆರೋಗ್ಯ ಶಿಬಿರ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸೊ ಇದರ ಮೂಲ ಉದ್ದೇಶ ಏನಂದರೆ, ಯಾರಿಗೆ ಯಾವುದೇ ರೀತಿಯ ಒಂದು ರೋಗ ಅಥವಾ ಕುಂದುಕೊರತೆ ಇರಲಿ, ಕಷ್ಟಗಳನ್ನು ಆ ರೋಗಗಳನ್ನು ನಿವಾರಿಸಲಿಕ್ಕೆ ಅಥವಾ ಅದನ್ನು ಐಡೆಂಟಿಫೈ ಮಾಡಿ ಕರೆಕ್ಟಾದ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಅವರಿಗೆ ರೆಕಮೆಂಡೇಶನ್ ಮಾಡಲಿಕ್ಕೋಸ್ಕರ ಈ ಶಿಬಿರ ಆರೋ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇದರಿಂದ ಎಲ್ಲ ಒಬ್ಬ ಕಾರ್ಮಿಕರಿಗೂ ಉಪಯೋಗ ಆಗಲಿಕ್ಕಿದೆ, ಹಾಗೆಯೇ ಇಲ್ಲಿ ಜಿಗಣಿಯಲ್ಲಿರುವ ಎಲ್ಲ ಪ್ರಜೆಗಳಿಗೂ ತುಂಬ ಸಹಕಾರ ಆಗುತ್ತೆ. ನಮ್ಮ ಕೆ ಟಿ ಟಿ ಎಂ ಈ ಒಂದು ಫ್ರೀ ಉಚಿತ ಆರೋಗ್ಯ ಶಿಬಿರವನ್ನು ಸಿ ಎಸ್ ಆರ್ ವತಿಯಿಂದ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ತುಂಬ ದೊಡ್ಡ ಸಮಾಜ ಸೇವೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಸೊ ಇದೇ ರೀತಿ ನಾವು ಮುಂದ್ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಬೇಕು.
ಯಾಕಂದರೆ ಇವತ್ತಿನ ಸಮಾಜದಲ್ಲಿ ಇವತ್ತು ಪೊಲ್ಯೂಷನ್ಸಲ್ಲಿ ಆರೋಗ್ಯ ತುಂಬ ಕೆಡ್ತಾ ಇದೆ. ಅದರಲ್ಲಿ ಜಿಗಣಿಯಲ್ಲಿ ಪೊಲ್ಯೂಷನ್ಸ್ ಜಾಸ್ತಿ ಇದೆ. ಆರೋಗ್ಯ ಕೆಡ್ತಾ ಇರೋದ್ರಿಂದ ಅವರು ತುಂಬ ಆಲೋಚನೆ ಮಾಡಿ ಕೆ ಟಿ ಎಫ್ ಸಂಸ್ಥೆಯವರು ಇದನ್ನು ಆಯೋಜಿಸಿದ್ದಾರೆ. ತುಂಬ ಜನಗಳು ಇದ್ರ ಬ ಅನುಕೂಲ ಪಡ್ಕೋಬೇಕು. ಇದರ ಅನುಕೂಲ ಎಲ್ಲ ಉಚಿತವಾಗಿದೆ. ಎಲ್ಲ ಸಂಸ್ಥೆ ಆ್ಯಕ್ಚುಲಿ ಒಂದು ಸಂಸ್ಥೆ ಅದೇ ಕೆಲಸದಲ್ಲಿ, ಅಂದರೆ ಆ ಸಮಾಜಮುಖಿ ಕೆಲಸದಲ್ಲೇ ಅಮ್ಮು ಇರೋದ್ರಿಂದ ಆ ಉಪಯೋಗಗಳನ್ನು ಸದುಪಯೋಗ ಪಡಿಸ್ಕೋಬೇಕು ಎಲ್ಲರನ್ನು. ಅದರ ಆರೋಗ್ಯ ಮನುಷ್ಯನಿಗೆ ಇದ್ದರೆ ಮುಂದಿನ ದಿನಗಳಲ್ಲಿ ಅವ್ರು ಏನು ಬೇಕಾದರೂ ಮಾಡ್ಬೋದು. ಆ್ಯಕ್ಚುಲಿ ಶಿಕ್ಷಣ, ಆರೋಗ್ಯ, ಈ ಫುಡ್ ಅನ್ನೋದು ಏನು ಎಷ್ಟು ಮುಖ್ಯ ಅಂದರೆ ಜನಕ್ಕೆ ಅಷ್ಟೇ ಮುಖ್ಯ. ಅದನ್ನು ಅರ್ಥಕೊಂಡು ಕೆ ಟಿ ಎಮ್ ಸಂಸ್ಥೆ ಇದನ್ನೆಲ್ಲ ಅನುಕೂಲ ಎಲ್ಲ ಮಾಡ್ಕೊಡ್ತಿರೋದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಜಿಗಣಿ ಭಾಗದಲ್ಲಿ ಅಂತಲ್ಲ.
ಆರೋಗ್ಯ ಶಿಬಿರನ ಏರ್ಪಡಿಸಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಜನರಲ್ಲಿ ಅರಿವು ಮೂಡಿಸ್ಬೇಕು.
ಏನು ಅರಿವು ಮೂಡಿಸ್ಬೇಕು, ಹೇಗೆ ಅರಿವು ಮೂಡಿಸ್ಬೇಕು? ಅಡ್ವರ್ಟೈಸ್ಮೆಂಟ್ ಮಾಡಬೇಕಾಗತ್ತೆ. ಸೊ ರಸ್ತೆಗಳಲ್ಲಿ ಮೈಕ್ ಇಟ್ಬಿಟ್ಟು ಹೇಳಬೇಕಾಗತ್ತೆ. ಇಲ್ಲಾಂದರೆ ಜನಗಳಿಗೆ ಗೊತ್ತಾಗಲ್ಲ. ಅವರವರ ಒಂದು ದಿನನಿತ್ಯ ಕಾರ್ಯಗಳಲ್ಲಿ ಅವರು ತೊಡ್ಕೊಂಡಿರ್ತಾರೆ, ಬ್ಯುಸಿ ಇರ್ತಾರೆ, ವ್ಯಸ್ತ ಇರ್ತಾರೆ. ನಾವು ಇದ್ರ ಬಗ್ಗೆ ಅರಿವು ಮೂಡಿಸಿದಾಗ ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ. ಈ ಕಾರ್ಯಕ್ರಮ ನಾವು ಬರೇ ಹಮ್ಮಿಕೊಂಡಿದ್ದು ಮಾತ್ರ ಯಶಸ್ವಿ ಆಗಲ್ಲ. ಇಲ್ಲಿರುವ ಜನರು ಬಂದು ಇದನ್ನು ಸದುಪಯೋಗ ಪಡಿಸ್ಕೊಂಡಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಅದಕ್ಕೆ ಇಲ್ಲಿ ಪುರಸಭೆಯ ಅಧಿಕಾರಿಗಳಿರ್ಬೋದು, ಪೌರ ಕಾರ್ಮಿಕರಿರ್ಬೋದು, ನಮ್ಮ ಸುತ್ತಮುತ್ತಲಿನ ಜನ ಇರ್ಬೇಕು ಇರಬಹುದು, ಅವರು ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು ಜನರಲ್ಲಿ. ಬನ್ನಿ, ಇದು ಒಂದು ಸಂಸ್ಥೆಯಿಂದ ಮಾಡ್ತಿರೋಂಥ ಆರೋಗ್ಯ ಶಿಬಿರ, ಇದರಲ್ಲಿ ಯಾವುದೇ ರೀತಿಯ ಒಂದು ಇಚ್ಛೆ ಇರೋದಿಲ್ಲ, ಸೊ ಬಂದು ಇದರ ಒಂದು ಸದುಪಯೋಗ ಪಡಿಸ್ಕೋಬೇಕು.
ನಡೀತಾ ಇದೆ. ಈ ಶಿಬಿರವನ್ನು ಕೆ ಟಿ ಟಿ ಎಂ ಮತ್ತು ENABERS ಅವರ ಮೂಲಕ ನಡೀತಾ ಇದೆ. ಇಲ್ಲಿ ಜಿಗಣಿಯಲ್ಲಿರೋ ವಾಸವಾಗಿರೋ ಎಲ್ಲರಿಗೂ ಒಂದು ಉಪಯೋಗವಾದ ಕಾರ್ಯಕ್ರಮ ಇದು. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಬಂದು ಸು.
ಅವರು ತುಂಬ ಸೇವೆ ಮಾಡ್ತಾಯಿದ್ದಾರೆ. ಸೊ ನಾವು ತುಂಬ ಧನ್ಯವಾದ ಕೊಡ್ತೀನಿ ಅವ್ರಿಗೆ. ನಮ್ಮ ಕೋವಿಡ್ ಟೈಮ್ನಲ್ಲಿ ನಮ್ಮ ಜಿಗಣಿ, ನಮ್ಮ ಚಂದಾಪುರ, ಆನೇಕಲ್ ತಾಲೂಕು ಸೊ ತುಂಬ ಡೆಡಿಕೇಟ್ ಕೆಲಸ ಮಾಡಿದ್ದೀನಿ ಸರ್. ನಾವು ವಾಲಂಟಿಯರಾಗಿ ತುಂಬ ಕೆಲಸ ಮಾಡ್ತಾಯಿದ್ದೀನಿ ಕಾಲ ನಾಲ್ಕೈದು ವರ್ಷದಿಂದ. ಸೊ ಇದೇ ಥರ ನಾವು ಸೇವೆ ಮಾಡ್ತಾಯಿದ್ದೀನಿ ತುಂಬ.
ಒಟ್ಟಿನಲ್ಲಿ ಎಲ್ಲೆಲ್ಲಿ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರಗಳು ನಡೆಯುತ್ತವೋ ಆ ಒಂದು ಶಿಬಿರಗಳನ್ನ ಸುತ್ತಮುತ್ತಲು ಇರ್ತಕ್ಕಂತಹ ಎಲ್ಲ ಬಡವರು ಕೂಡ ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆಯೇ ಸದೃಢವಾದಂತಹ ಮತ್ತು ಪ್ರೊಫೆಷನಲ್ ಡಾಕ್ಟರ್ಸ್ ಎಲ್ಲರೂ ಕೂಡ ಆಗಮಿಸಿರ್ತಾರೆ. ಅಂದ್ರೆ ವೃತ್ತಿಪರ ವೈದ್ಯರುಗಳು ಎಲ್ಲೆಲ್ಲಿ ಆಗಮಿಸಿರ್ತಾರೋ ಅಲ್ಲೆಲ್ಲ ಉಚಿತವಾದಂತಹ ಉತ್ತಮವಾದಂತಹ ತಪಾಸಣೆಗಳು ಮತ್ತು ಚಿಕಿತ್ಸೆಗಳು ಸಿಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.